ಇವರೆಲ್ಲರೂ ಕೂಡ ಸಸ್ಯಹಾರಿಗಳು ಸಸ್ಯಹಾರಿಯಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಹಾರಿಗಳು ಇವರು ಈರುಳ್ಳಿ ತಿನ್ನಲ್ಲ ಇವ್ರ ಮಕ್ಕಳೆಲ್ಲ ಹಾಸ್ಟೆಲ್ನಲ್ಲಿ ಇರ್ತಾರೆ ಹಾಸ್ಟೆಲ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇದೆ ನಾನು ಸಚಿವರಿಗೆ ಯಾಕೆ ವಿನಂತಿ ಮಾಡ್ತೇನೆ ಅಂದ್ರೆ ಇವತ್ತೇನಾದ್ರೆ ನೀವು ಸಚಿವರಾಗಿದ್ರೆ ಇವತ್ತು ಮಂತ್ರಿಗಳಾಗಿದ್ರೆ ಇವತ್ತು ಶಾಸಕರಾಗಿದ್ರೆ ಹಸ್ತದ ಚಿನ್ನ ಆ ಹಸ್ತದ ಚಿನ್ನ ಕೊಟ್ಟಿರ್ತಕ್ಕಂಥವ್ರು ಜೈನ್ ಮಹಾಮುನಿಗಳು ಅವ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಆ ಋಣವನ್ನ ತೀರಿಸುವೋಸ್ಕರ ನೀವು ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ಕೊಂಡು ಮಾನ್ಯ ಬೆಳಗಾವ್ದಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಅವರಿಗೆ ಒಂದು ಹೋಗಿ ಭೇಟಿಯಾಗಿ ಈ ವಿಷಯವನ್ನ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿಗಳ ಮನಸ್ಸಿಗೆ ಬರುವ ನಿಟ್ಟಿನಲ್ಲಿ ಇದನ್ನ ಮನವರಿಕೆ ಮಾಡಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇದನ್ನ ಮಾಡುವಂತದ್ರಲ್ಲಿ ನಾವು ಪೂರಕವಾಗಿ ಕ್ರಮ ತಗೋತಿವಿ ಅಂತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಿಂದ ಸಚಿವರೆ ಒಂದು ಅಲ್ಲ ಒಂದೇ ಒಂದು ಆ ಚಿಹ್ನೆ ಸಿಗ್ದಾಗ ನೀವು ಮತ್ತೆ ಅವರಿಬ್ರು ಆ ಪಾರ್ಟಿಲಿ ಇರಲಿಲ್ಲ ನಾವು ಓ ಹಾಗೆ ಅವಾಗ ನಿಮ್ಮಲ್ಲಿದ್ದೆವು ಅದು ಆ ಚಿನ್ನ ಸಿಗೋ ನಿಮ್ಮಲ್ಲಿ ಇರಲಿಲ್ಲ ಬಾಣದ ಗುರುತದಲ್ಲಿ ನೋಡುವ ಈಗ ಮತ್ತೆ ಯಾರು ಯಾರು ಇಲ್ಲಿದ್ರು ಸಚಿವರು ವಿನಂತಿ ಮಾಡ್ತಾರೆ ಇದು ನಿಮ್ಮ ಕಾಲಾವಧಿ ಒಳಗ ಆದಷ್ಟು ಬೇಗನೆ ಇದನ್ನು ನಿಗಮವನ್ನ ಘೋಷಣೆ ಮಾಡುವಂತದ್ದಾಗಬೇಕು ಮತ್ತು ಅದು ಆಗುವವರಿಗೆ ಪ್ರತ್ಯೇಕ ಹಾಸ್ಟೆಲ್ ಆದರೂ ಒಂದು ತೆಗೆಯುವಂತ ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಅವರಿಗೆ ಒತ್ತಾಯ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷೆ ನಾನು ಮಂತ್ರಿ ಆದಮೇಲೆ ಒಂದು ಸರ್ವೇನ ಮಾಡಿ ಎಲ್ಲದರಲ್ಲೇ ಏನಾಗಿದೆ ಅಂತೆ ಜೈನ್ ಸಮಾಜ ಅಂದರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತೇಳ್ಬಿಟ್ಟು ಬರೀ ನಾಲ್ಕು ಲಕ್ಷ ಇದ್ದಾರೆ ಅಂತೇಳ್ಬಿಟ್ಟು ಎಲ್ಲರ ಗಮನದಲ್ಲಿರೋದು ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಇಪ್ಪತ್ತು ಲಕ್ಷ ಜೈನ್ ಸಮಾಜ ಇದೆ ಈ ರಾಜಸ್ಥಾನಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ ಇದೆ ಬೆಳಗಾಮ್ ಹುಬ್ಳಿ ಧಾರವಾಡ ಸರೌಂಡಿಂಗಲ್ಲಿ ಅವರು ಕಣ್ಣ ಸ್ಪೀಕಿಂಗ್ ಜೈನ್ ಅಂತಾರೆ ದಿಗಂಬರ್ ಜೈನ್ ಅಂತಾರೆ ಅವರು ಅವರು ಕನಿಷ್ಠ ಇಲ್ಲಾಂದ್ರೂ ಒಂದು ಹದಿನೈದು ಲಕ್ಷ ಜನ ಇದ್ದಾರೆ ಈಗ ಬೆಳಗಾಂ ಕ್ಷೇತ್ರದಲ್ಲೇ

ಜೈನ್ ನಿಗಮದ ಒಟ್ಟಿಗೆ ಬ್ಯಾರಿ ನಿಗಮದ ಏನಾದ್ರೂ ಆಗಿದ್ದ ಚರ್ಚೆ ಬ್ಯಾರಿ ನಿಗಮ ಅದು ಓಕೆ ತಂದು ಟೋಟ್ ಜಿಲ್ಲಾದಾಗು ಜೈನ್ ಸಮುದಾಯ ಭಾಳ ನೀವು ಜಿಲ್ಲಾ ಜಿಲ್ಲಾಟ ಆಯ್ತು ಇಡಿ ಕನ್ನಡ ಸ್ಪೀಕಿಂಗ್ ಜೈನ್ ಇದಾರಲ್ಲ ಅದ್ ಯಾರಿಗೂ ಗೊತ್ತಿಲ್ಲ ಅವರೆಲ್ಲ ನಮ್ ಜೊತೆ ಮಿಂಗಲ್ ಆಗ್ಬಿಟ್ಟು ನಮ್ಮವ್ರೆ ಅಂತ ತಿಳ್ಕೊಂಡಿದ್ದಾರೆ ಅವ್ರಿಗೆ ಯಾರು ಕನ್ಸಿಡರ್ ಮಾಡಿಲ್ಲ ಇಪ್ಪತ್ ಲಕ್ಷ ಇದಾರೆ ಸರ್ ನಿಮ್ಮಲ್ಲೂ ಇದಾರೆ ನಿಮ್ಮಲ್ಲಿ ಇದಾರೆ ಸರ್ ಹಾಗಾಗಿ ಅವ್ರು ಸಪ್ರೇಟ್ ಬೋರ್ಡ್ ಆಗ್ಬೇಕಾದ್ರೆ ಗಮನದಲ್ಲಿದೆ ಈಗ ಅಲ್ಪಸಂಖ್ಯಾತ ಬರೀ ಮುಸ್ಲಿಮರ ತಿಳ್ಕೊಂಡ್ಬಿಟ್ಟಾರೆ ನೋಡಿ ಅಲ್ಪಸಂಖ್ಯಾತರ ಮುಸ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಬಜೆಟ್ ನಲ್ಲಿ ಅವಕಾಶ ಇದೆ ನೋಡಿ